ಅಲ್ಲ, ಕಾಫಿ ಮಾಡಿಕೊಡು ಅಂತ ಹೇಳಿ ಅರ್ಧ ಗಂಟೆ ಆಯಿತು, ಇನ್ನೂ ಒಲೆ ಮುಂದೆನೇ ಕೂತಿದ್ಯಾ? ಕಾಫಿ ಕುದ್ದು ಕುದ್ದು ಎಲ್ಲ ಸೀದೋಗ್ಬಿಡುತ್ತೆ ನೋಡು ಆಮೇಲೆ.
ಸೀದೋಗ್ಲಿ ಬಿಡಿ, ಏನು ನಮ್ಮಪ್ಪನ ಮನೆ ಗಂಟು ಹೋಗ್ಬೇಕಾ? ನಿಮ್ಮಪ್ಪನ ಮನೆ ಗಂಟು ತಾನೇ ಹೋಗೋದು. ಸೀದೋಗ್ಲಿ ಬಿಡಿ, ನಮಗೇನು.
ನಿಮ್ಮಪ್ಪನ ಮನೆ ಗಂಟೆ ಏನೈತೆ ಅಂತ ಹೋಗೋಕೆ? ನಮ್ಮಪ್ಪನ ಮನೆ ಗಂಟಾದ್ರೂ ಒಂಚೂರು ಐತೆ, ನಿಮ್ದು ಏನೈತೆ? ಬೇಳೆಕಾಳು ಬೆಳ್ಳುಳ್ಳಿ ಏನಿಲ್ಲ.
ಅಯ್ಯೋ, ನಿಧಾನಕ್ಕೆ ಮಾತಾಡ್ರಿ, ನಿಮ್ಮಮ್ಮ ಏನಾದರೂ ಕೇಳಿಸ್ಕೊಂಡ್ರೆ ಅಷ್ಟೇ ನಮ್ಮ ಕತೆ. ಹಾಂ, 10 ಎಕರೆ ಐತೆ ಅಂತ ಸುಳ್ಳು ಹೇಳಿದ್ದೀನಿ, ಅಂಥದ್ರಲ್ಲಿ ಇಲ್ಲಿ ಬಂದು ಏನೂ ಇಲ್ಲ ಅಂತ ಬೇರೆ ಹೇಳ್ತಾ ಇದ್ದೀರಾ? ನಿಮ್ಮಮ್ಮ ಏನಾದರೂ ಕೇಳಿಸ್ಕೊಂಡ್ರೆ ನಮ್ಮನ್ನು ಸಾಯಿಸ್ಬಿಡ್ತಾಳಷ್ಟೇ.
ಅಯ್ಯೋ, ನೀನು ಹೋಗಿ ಹೋಗಿ ಅಮ್ಮನ ಹತ್ರ ಸುಳ್ಳು ಹೇಳಿದ್ಯಾ? ಆಸ್ತಿ ಎಲ್ಲಿ ಅಂತಂದ್ರೆ ಏನು ಮಾಡ್ತೀಯ ನೀನು?
ಅಯ್ಯೋ, ಅದು ಹೇಗೋ ನಾನು ಮ್ಯಾನೇಜ್ ಮಾಡ್ತೀನಿ, ನೀವು ಸುಮ್ಮನಿರ್ರಿ. ಹಾಗೆ ಅಲ್ಲಿ ನಮ್ಮ ತೋಟದ ಹತ್ರ ಒಂದು ಸೈಟ್ ಇದೆಯಲ್ಲ, ಅದು ಮಾರಾಟಕ್ಕಿದೆಯಂತೆ, ಅದನ್ನು ನಾವೇ ತಗೊಳ್ಳೋಣ ಬರ್ರಿ. ಬರೀ 2 ಲಕ್ಷ ಅಂತೆ ಅಷ್ಟೇ. ಹಾಂ, ನಾವೇ ತಗೊಳ್ಳೋಣ ಆ ಸೈಟ್ನ. ಅಷ್ಟು ಕಮ್ಮಿ ರೇಟ್ಗೆ ಈಗ ಸೈಟ್ ಸಿಗೋಲ್ಲ, ಅದಕ್ಕೆ ನಾವೇ ತಗೊಳ್ಳೋಣ.
ಅಯ್ಯೋ, ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು? ಅಯ್ಯೋ, ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲಪ್ಪ, ನಾವು ಅವೆಲ್ಲ ತಗೊಳ್ಳೋದು ಬೇಡ, ಸುಮ್ಮನಿರು.
ಅಯ್ಯೋ ಪುಕ್ಲ, ನನ್ನ ಹತ್ರ ಒಂದೆರಡು ಒಡವೆಗಳಿದ್ದಾವೆ. ಹಾಂ, ಅವನ್ನೇ ಬ್ಯಾಂಕಲ್ಲಿಟ್ಟು ಅದ್ರ ಮೇಲೆ ದುಡ್ಡು ತಗೊಳ್ಳೋಣ. ಆ ಒಡವೆಗಳು ಇರೋದು ನಿಮ್ಮ ಅಮ್ಮಂಗೆ ಗೊತ್ತಿಲ್ಲ. ಹಾಂ, ಎಲ್ಲಾದರೂ ಹೋಗಿ ನೀವು ಅಮ್ಮಂಗೆ ಹೇಳ್ಬಿಟ್ಟಿಯ.
ಏ, ನಾವು ಸೈಟ್ ತಗೊಳ್ಳೋದು ಅಮ್ಮಂಗೆ ಗೊತ್ತಾದ್ರೆ ಏನೇ ಮಾಡೋದು? ಏ, ಅಮ್ಮಂಗೆ ಗೊತ್ತಾದರೆ ಬೈತಾಳೆ ಕಣೆ, ಬೇಡ, ನಮ್ಗೆ ಇವಾಗ ಮನೆ ಇದೆಯಲ್ಲ, ಇದೇ ಸಾಕು ಬಿಡು.
ಹ್ಞೂ, ಅದು ನಮ್ಮಪ್ಪ ನನಗೆ ಕೊಟ್ಟಿರೋ ಒಡವೆ, ನಿಮ್ಮಮ್ಮ ಕೊಟ್ಟಿರೋದಲ್ಲ. ಅದನ್ನು ಕೇಳೋ ಅಧಿಕಾರ ಯಾರಿಗೂ ಇಲ್ಲ. ನೀವು ಸುಮ್ಮನೆ ಬರ್ರಿ, ಅದನ್ನು ಹಡ ಇಟ್ಬಿಟ್ಟು ಒಂದು ಸೈಟ್ ತಗೊಳ್ಳೋಣ. ತಗೊಳ್ಳಿ, ಊಟ ಮಾಡಿ.
ಆಹಾ, ರೊಟ್ಟಿ ತುಂಬ ಚೆನ್ನಾಗಿದೆ ಕಣೇ. ಯಾಕೆ ಲಕ್ಷ್ಮಿ ಅಳ್ತಾ ಇದ್ದೀಯಾ? ಏನಾಯಿತು?
ಏನಿಲ್ಲ ಬಿಡಿ, ನನ್ನ ಇಷ್ಟ ಕಷ್ಟ ಕಟ್ಕೊಂಡು ನಿಮ್ಗೇನಾಗಬೇಕು? ನೀವು ಬರೀ ಕುಡ್ಕೊಂಡು ಊರು ತುಂಬ ಓಡಾಡ್ಕೊಂಡಿರಿ. ಈ ಮನೇಲಿ ನನಗೊಂಚೂರು ಮರ್ಯಾದೆನೇ ಇಲ್ಲ. ಮನೇಲಿ ನಿಮ್ಮಮ್ಮ ಹೇಗಂದ್ರೆ ಹಾಗೆ ಬೈತಾರೆ ನನ್ನ.
ಅಮ್ಮ ಬೈದ್ರ? ಯಾಕೆ ಅಮ್ಮ ಹಾಗೆಲ್ಲ ಬೈಯಲ್ವಲ್ಲ, ಏನಾಯಿತು?
ನಾನು ಬಡತನದ ಮನೆಯಿಂದ ಬಂದಿರೋಳಲ್ವಾ, ಅದಕ್ಕೆ ನನ್ನ ನಿಮ್ಮಮ್ಮ ಕೀಳಾಗಿ ನೋಡ್ತಾ ಇದ್ದಾರೆ. ಅವಳಿಗೆ 10 ಎಕರೆ ಆಸ್ತಿ ಇದೆ ಅಂತೆ, ಅದಕ್ಕೆ ಅವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ ಮನೇಲಿ.
ಹೌದಾ? ಅದಕ್ಕೆ ನಾನೇನು ಮಾಡಲಿ ಈಗ? ನಿಂದು ಬರೀ ಇದೇ ಗೋಳಾಯಿತು, ತಿನ್ನಕ್ಕಂತೂ ಬಿಡೋದೇ ಇಲ್ಲ ನೀನು. ನೀನೇ ಸರಿ ಇಲ್ಲ ಮೊದಲು. ನಮ್ಮಮ್ಮ ಹೇಳ್ದಂಗೆ ಕೇಳಿಕೊಂಡು ಮನೆಗೆ ಬಿದ್ದಿರಂಗಿದ್ರೆ ಬಿದ್ದಿರು, ಇಲ್ಲಾಂದರೆ ಹೋಗ್ತಾ ಇರು. ಹೌದು, ನಿನ್ನೆ ಏನೋ ಅಮ್ಮನ ಮೇಲೆ ಜೋರಾಗಿ ಮಾತಾಡ್ತಂತೆ, ಯಾಕೆ? ನಿನಗೆ ಕೊಬ್ಬು ಜಾಸ್ತಿ ಆಗಿದೆ. ಹಾಂ, ಅಮ್ಮನಿಗೆ ಎದುರು ಮಾತು ಕೊಡೋವಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ ನೀನು?
ಹ್ಞೂ ಕಣಪ್ಪ, ನಿನ್ನ ಹೆಂಡತಿ ನಿನ್ನೆ ಹೆಂಗಂದ್ರಂಗೆ ಮಾತಾಡಿದ್ಲು ಗೊತ್ತಾ? ಅದೇನೋ ಮನೆ ಬೇರೆ ಭಾಗ ಮಾಡಬೇಕಂತೆ. ನೋಡು, ನೀನು ಮನೆ ಭಾಗ ಮಾಡು ಅಂತ ಹೇಳಿದ್ರೆ ಇವತ್ತೇ ಮಾಡಿಬಿಡ್ತೀನಿ. ನಿನ್ನ ಮಾತು ನಾನು ಮೀರಲ್ಲಪ್ಪ. ನೀನು ಅಭಿಪ್ರಾಯ ಏನು ಅಂತ ಹೇಳಪ್ಪ.
ಅಮ್ಮ, ಇದೇನಿದು ಮನೆ ಭಾಗ ಮಾಡಬೇಕಾ? ಅದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ, ನಾವೆಲ್ಲರೂ ಒಟ್ಟಿಗೆ ಇರಬೇಕು. ಅದು ನಿನ್ನನ್ನು ಬಿಟ್ಟು ದೂರ ಹೋಗೋ ಮಾತೇ ಇಲ್ಲ ಅಮ್ಮ.
ಅಲ್ಲ, ನೀನು ನೋಡ್ದಾಗ ಈ ಮನೇಲಿ ಇವಳಿಗೆ ಏನಾದರೂ ಕಮ್ಮಿ ಮಾಡಿದ್ದೀವೇನಪ್ಪ? ನೀನೇ ನೋಡ್ತಾ ಇದೆಯಲ್ವ, ರಾಣಿ ನೋಡ್ಕೊಂಡಂಗೆ ನೋಡ್ಕೊತೀನಿ ನೋಡು, ನನ್ನ ಮೇಲೆ ಎಷ್ಟು ಚಾಡಿ ಹೇಳ್ತಾಳೆ.
ಅಮ್ಮ, ನೀನು ಬೇಜಾರು ಮಾಡ್ಕೋಬೇಡ, ಇವಳ ಬುದ್ಧಿ ನನಗೆ ಗೊತ್ತಿಲ್ವಾ?
ಮತ್ತೆ ನೋಡಪ್ಪ, ಈ ಮನೆ ಭಾಗ ಆಗಲೇಬೇಕು ಅಂತ ಕೂತಿದ್ದಾಳೆ. ನಾನು ಏನು ಮಾಡಲಿ ನೀನೇ ಹೇಳಪ್ಪ. ರೀ, ನಿಮ್ಮಮ್ಮ ನಾಟಕ ಆಡ್ತಾ ಇದ್ದಾರೆ ಕಣ್ರಿ. ನಾವಿದ್ದಾಗೆ ಒಂಥರ ಆಡ್ತಾರೆ, ನೀವಿದ್ದಾಗೆ ಒಂಥರ ಆಡ್ತಾರೆ. ನೀವು ಅವ್ರ ಬುದ್ಧಿ ಗೊತ್ತಿಲ್ಲ ರೀ ನಿಮಗೆ. ನೋಡಪ್ಪ ಹೇಗೆ ಹೇಳ್ತಾ ಇದ್ದಾಳೆ. ಎಂದಾದರೂ ನಾಟಕ ಮಾಡಿದ್ದೀನ? ಹಾಂ, ಅವಳಿದ್ದಾಗ ಒಂಥರ, ನೀನಿದ್ದಾಗ ಒಂಥರ, ಹಾಗೇನಾದರೂ ಮಾಡಿದ್ದೀನೇನಪ್ಪ ನಾನು? ಇವಳು ನನ್ನ ನಾಟಕ ಮಾಡೋಳು ಅಂದ್ಬಿಟ್ಲಲ್ಲ ಕಣು, ಮನಸ್ಸಿಗೆ ಎಷ್ಟು ನೋವಾಯಿತು ಗೊತ್ತಾ? ನಾನೆಲ್ಲಾದರೂ ಅನಾಥಾಶ್ರಮಕ್ಕೆ ಸೇರ್ಕೊಬಿಡ್ತೀನಿ ಹೋಗಿ. ಆದರೆ ಈ ಮನೆ ಮಾತ್ರ ಭಾಗ ಆಗಕ್ಕೆ ಬಿಡಲ್ಲ ಕಣೋ ನಾನು. ನಿಮ್ಮಪ್ಪ ಈ ಮನೆ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ ಕಣೋ. ಮನೆ ಭಾಗ ಮಾಡಿಬಿಟ್ರೆ ಜೀವ ಹೊಡ್ಕೊಂಡು ಸತ್ತೇ ಹೋಗ್ಬಿಡ್ತಾರೆ ಕಣೋ. ಹೌದು, ನಾನು ಹೇಳೋದ್ರಲ್ಲಿ ತಪ್ಪೇನಿದೆ? ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನೆಲ್ಲ ಅವ್ರಿಗೇನು ಕೊಡಬೇಕು? ನಿಮಗೂ ಇಬ್ಬರು ಮಕ್ಕಳಿದ್ದಾರೆ, ನೆನಪಿರಲಿ. ಮುಂದೆ ಅವ್ರ ಎಜುಕೇಷನ್ಗೆ ಸ್ವಲ್ಪ ದುಡ್ಡಾದರೂ ಎತ್ತಿಡಬೇಕೋ ಬೇಡವೋ?
ನನ್ನ ಮಕ್ಕಳು ಇಬ್ಬರು ಓದಿ ಏನು ಮಾಡಬೇಕು? ಅವರೂ ವ್ಯವಸಾಯ ಮಾಡ್ಕೊಂಡಿರಲಿ ಬಿಡು.
ಹಾಂ, ಆ ಇಬ್ಬರು ಮಕ್ಕಳನ್ನ ಈ ಊರಲ್ಲೇ ಬಿಟ್ಬಿಟ್ರೆ ನಿನ್ನಂಗೆ ಬುದ್ಧಿ ಕಲಿತಾವೆ. ನಾನು ಆ ಮಕ್ಕಳನ್ನ ಇಲ್ಲಿರೋಕೆ ಬಿಡೋದಿಲ್ಲ ನೋಡು. ಈಗಲೇ ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳಿಕೊಂಡು ಈ ಮನೆ ಭಾಗ ಮಾಡ್ಕೊಂಡು ನನ್ನ ಜೊತೆಗೆ ಬರೋ ಹಾಗಿದ್ರೆ ಬಾ, ಇಲ್ಲ ಅಂತಂದರೆ ಇಲ್ಲೇ ಇರು. ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಬೇರೆ ಕಡೆ ಹೋಗ್ತೀನಿ.
ಹೇಳು, ಇನ್ನೊಂದ್ಸಲ ಹೇಳು, ಯಾವ ಬಾಯಲ್ಲಿ ಹೇಳ್ತೀಯೋ ನೋಡ್ತೀನಿ ಬೇರೆ ಹೋಗ್ತೀನಿ ಅಂತ. ಅಷ್ಟು ಧೈರ್ಯ ಬಂದಿದೆಯಾ ನಿನಗೆ?
ಹಾಂ, ನಮ್ಮಮ್ಮಂಗೆ ಹೊಡಿತ್ಯಾ? ನಿಂಗಿಷ್ಟು ಧೈರ್ಯ ಬಂತೇನಪ್ಪ? ಅಪ್ಪು, ಹಾಗೆಲ್ಲ ಮಾಡಬೇಡ ಬಾ, ಮತ್ತೆ ನಿನಗೂ ಹೊಡಿತಾನೆ ಬಾರೋ. ಅಮ್ಮ, ನೀನು ಸುಮ್ಮನಿರು, ಇವತ್ತು ತಡಿಬೇಡ ನನ್ನ. ದಿನಾ ನಿನ್ನ ಪಾಪ ಹೀಗೆ ಹೊಡಿತಾನೆ, ನಿಂಗೆ ನೋವಾಗಲ್ವೇನಮ್ಮ?
ಏಯ್, ತೆಗ್ಯೋ ಕೈಯಿ, ನನ್ನ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬಂತ ನಿನಗೆ?
ಹಾಂ, ನಿಂಗೂ ಹೊಡಿತೀನಿ, ನಿಮ್ಮ ಅಮ್ಮಂಗೂ ಹೊಡಿತೀನಿ. ತಪ್ಪು ಯಾರು ಮಾಡಿದ್ರು ಅವ್ರಿಗೆ ಹೊಡೆದೇ ಹೊಡಿತೀನಿ. ಅಲ್ಲ, ಅವತ್ತಿಂದ ಹೇಳ್ತಾ ಇದ್ದೀವಿ ಮನೆಗೆ ಕುಡ್ದು ಬರಬೇಡ ಅಂತ. ನೀನು ದಿನಾ ಕುಡ್ದು ಬಂದು ಪಾಪ ಅಮ್ಮಂಗೆ ಹೊಡಿತೀಯಲ್ಲ, ಅಮ್ಮನ್ನ ದಿನಾ ಅಳಿಸ್ತೀಯ. ಅಮ್ಮನ ಕಣ್ಣಲ್ಲಿ ನೀರು ನೋಡೋದು ನನಗೆ ತುಂಬ ಬೇಜಾರಾಗುತ್ತೆ. ಪಾಪ ಅಮ್ಮ ಎಷ್ಟು ಜನದ ಹತ್ರ ಬೈಸ್ಕೊತಾಳೆ. ಅಜ್ಜಿನೂ ಬೈತಾಳೆ, ನೀನೂ ಬೈತೀಯ.
ಓಯ್ ಚೋಟ್ ಮೆಣಸಿನ್ಕಾಯಿ, ಎಷ್ಟಲ್ಲಿರಬೇಕೋ ಅಷ್ಟರಲ್ಲಿರಬೇಕು. ಹಾಂ, ನಿಮ್ಮ ಅಮ್ಮಂಗೆ ದುರಂಕಾರ ಜಾಸ್ತಿ ಆಗೈತೆ ಅಂದರೆ ನಿಂಗೂ ಜಾಸ್ತಿ ಆಗೈತೆ. ಓಹೋ, ಇಬ್ಬರನ್ನೂ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ ಜಾಸ್ತಿ ಏನಾದರೂ ಮಾತಾಡಿದ್ದೀರಾ ಅಂತಂದರೆ. ಹೇಳಿದ ಮಾತು ಕೇಳ್ಕೊಂಡು ಮನೆಗೆ ಬಿದ್ದಿರಂಗಿದ್ರೆ ಇರ್ರಿ, ಇಲ್ದಿರ ಹೋಗ್ತಾ ಇರ್ರಿ. ಅದು ಹೆಂಗೆ ಹೋಗಿ ಬದುಕ್ತೀರ ನಾನು ನೋಡ್ತೀನಿ ಇಬ್ಬರನ್ನು.
ಅಮ್ಮ ನಡಿಯಮ್ಮ, ಹೋಗೋಣ ಮನೆ ಬಿಟ್ಟು. ಇವ್ರ ಹತ್ರ ಏನು ಅನ್ಸ್ಕೊಂಡು ಇಲ್ಲಿರೋದು? ಓ, ನಮಗೇನು ಬದುಕಕ್ಕಾಗಲ್ವೇನು? ನಡಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಕೆಲ್ಸಕ್ಕೆ ಹೋಗು. ಇಬ್ಬರೂ ದುಡ್ದು ಇವ್ರಿಗಿನ್ನ ಚೆನ್ನಾಗಿ ಬದುಕೋಣ. ನಡಿಯಮ್ಮ ಹೋಗೋಣ. ನಾನು ಚೆನ್ನಾಗಿ ಓದಿ ದೊಡ್ಡವನಾಗಿ ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಮ್ಮ. ನಡಿ ಹೋಗೋಣ, ಇವ್ರ ಮನೆಗೆ ಇರೋದು ಬೇಡ, ನಡಿಯಮ್ಮ.
ಸುಮ್ಮನಿರಪ್ಪ, ಅದು ಒಂದು ಕಾಲ ಬರ್ತದೆ, ನೋಡ್ತೀನಿ. ಇವರೇನಾದರೂ ಬದಲಾಗಲಿಲ್ಲ ಅಂತಂದರೆ ನಾವಿಬ್ಬರು ಆ ಕೆಲಸನೇ ಮಾಡೋಣ.
ಹ್ಞೂ, ಏನು ಬದಲಾಗೋದು? ನೀನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಾವು ಒಳ್ಳೆಯವರು, ಇಲ್ಲಾಂದರೆ ಕೆಟ್ಟೋರು. ಹೋಗಂಗಿದ್ರೆ ಹೋಗ್ತಾ ಇರ್ರಿ, ಯಾರು ಏನು ತಡೆಯೋದಿಲ್ಲ ನಿಮ್ಮನ್ನು.
ಅಮ್ಮ ನಡಿ, ಮೊದಲು ಇಲ್ಲಿಂದ ಹೋಗೋಣ ನಡಿಯಮ್ಮ. ಅಮ್ಮ ನೀನು ಅಳ್ಬೇಡಮ್ಮ, ನೀನು ಅಳೋದು ನನ್ನ ಕೈಲಿ ನೋಡೋಕ್ಕಾಗಲ್ಲಮ್ಮ, ನೀನು ಅಳ್ಬೇಡಮ್ಮ.
ಓಹೋಹೋ, ಇಬ್ಬರು ಅಮ್ಮ ಮಗ ಚೆನ್ನಾಗಿ ಮಾಡ್ತೀರ ಡ್ರಾಮಾ. ಹಾಂ, ಅವಾರ್ಡ್ ಕೊಡಬೇಕು ನಿಮ್ಮಿಬ್ರಿಗೆ. ನನ್ನ ಮುಂದೆ ನಿಂತ್ಕೊಬೇಡ್ರಿ, ಹೋಗ್ತಾ ಇರ್ರಿ ಇಬ್ರು.